ದಾಂಡೇಲಿಯ kogilbanದಲ್ಲಿ ರಾತ್ರಿ ವೇಳೆ ಮನೆಗಳ ಮೇಲೆ ಕಲ್ಲು ತೂರಾಟ, ಸೂಕ್ತ ಕ್ರಮಕ್ಕಾಗಿ ಜೀವ ಭಯದಲ್ಲಿರುವ ಸ್ಥಳೀಯರಿಂದ ಮನವಿ. dandeli ನಗರದ ಸಮೀಪದಲ್ಲಿರುವ kogilbanದಲ್ಲಿ ರಾತ್ರಿ ವೇಳೆ ಮನೆಗಳ ಮೇಲೆ ಕಿಡಿಗೇಡಿಗಳಿಂದ ಕಲ್ಲು ತೂರಾಟ ನಡೆಯುತ್ತಿದ್ದು, ಸ್ಥಳೀಯರಲ್ಲಿ ಆತಂಕ ಮನೆ ಮಾಡಿದೆ. ಕಳೆದ 20 ದಿನಗಳಿಂದ ಪ್ರತಿದಿನ ಈ ಘಟನೆ ನಡೆಯುತ್ತಿದೆ. ರಾತ್ರಿ ವೇಳೆಯಲ್ಲಿ ಇಲ್ಲಿಯ ಮನೆಗಳ ಮೇಲೆ ಕಿಡಿಗೇಡಿಗಳಿಂದ ಕಲ್ಲು ತೂರಾಟ ನಡೆಯುತ್ತಿದ್ದು, ಕೆಲವು ಮನೆಗಳ ಮೇಲ್ಛಾವಣಿ ಶೀಟುಗಳು ಒಡೆದು ಹೋಗಿದೆ. ಕೆಲವು ಮನೆಗಳಲ್ಲಿ ಸಣ್ಣ ಸಣ್ಣ ಮಕ್ಕಳಿದ್ದು, ಸ್ಥಳೀಯರು ಜೀವ ಭಯದಿಂದಲೇ ದಿನ ಕಳೆಯುವ ಸ್ಥಿತಿ ನಿರ್ಮಾಣವಾಗಿದೆ. ಈಗಾಗಲೇ ಈ ಬಗ್ಗೆ dandeli ಗ್ರಾಮೀಣ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ನೀಡಲಾಗಿದ್ದು, ಪೊಲೀಸರು ಭೇಟಿ ನೀಡಿದ್ದಾರೆ. ಆದರೆ ಕಲ್ಲು ತೂರಾಟ ಮಾತ್ರ ಇನ್ನೂ ನಿಂತಿಲ್ಲ. ಆದ್ದರಿಂದ ಕಲ್ಲು ತೂರಾಟ ಮಾಡುವ ಕಿಡಿಗೇಡಿಗಳ ಮೇಲೆ ಸೂಕ್ತ ರೀತಿಯಲ್ಲಿ ಕಾನೂನು ಕ್ರಮವನ್ನು ಕೈಗೊಂಡು ನೆಮ್ಮದಿಯ ಜೀವನ ನಡೆಸಲು ಅನುವು ಮಾಡಿಕೊಡಬೇಕೆಂದು ಸ್ಥಳೀಯರು ಇಂದು ಮಂಗಳವಾರ ಸಂಜೆ 4 ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ರಾತ್ರಿ 8 ಗಂಟೆಗೆ ಕಲ್ ಬೀಳತ್ತಾವ್ರಿ. ನಮ್ಮ ಮನಿ ಮೇಲೆ 2 ಸಲ ಬಿದ್ದಾವ್ರಿ ಮುಂದ್ಗಡೆ, ಮತ್ತ ಈ ಹಿಂದೂ ಬೀಳಾಕತ್ತಾವ್ರಿ. ಹಿಂದೂ ಬೀಳತ್ತಾವ ಕಲ್ಲು. ಮತ್ತ ನಾವು ಈಗ 2 ಸಲ ಸೀಟ್ ಹೊಡ್ದಾವ್ರಿ. ಮತ್ತ ಈಚೆ ಕಡೆ ಬಾಜುಕ್ನವ್ರ ಮನಿ ಮೇಲೂ ಬಿದ್ದಾವ್ ಸೀಟ್.
ನೀವೇನು ಹೇಳಿಲ್ವಾ?
ಯಾರಂತ ಹೇಳೋಣ ಸರ್ ನಾವು? ಯಾರ ಗುರ್ತ ಅಂತ ಯಾರು ಹಿಡಿಬೇಕು ನಾವು? ಕಂಪ್ಲೀಟ್ ಅನ್ಕ ಮೊದಲೊಮ್ಮೆ ಬಿದ್ದಿದ್ದು ಸರ್, ಒಮ್ಮೆ 4 ವರ್ಷದ ಹಿಂದೆ. ಅವಾಗ ಅವಾಗ ಬಂದಾಗಿತ್ತ, ಮತ್ ಚಾಲು ಆಗಿತ್ತು ಸರ್.
ಏನ್ ಕಾರಣ ಅಂತ ಇಲ್ಲ?
ಏನ್ ಕಾರಣ ಗೊತ್ತಾಗವಲ್ರಿ ನಮಗ.
ಸರ್, 20 ದಿವಸ ನಂತರ ಸರ್ ಕಲ್ಲು ಬೀಳತ್ತಾವ ಸರ್. ಆ ಹಿಂದಿಂತ್ರ 3 ಗಂಟೆಗೆ, 2 ಗಂಟೆಗೆ, 12 ಗಂಟೆಗೆ ಈ ಸೈಡಿಂತ್ರ ಆ ಸೈಡಿಂತ್ರ ಎಲ್ಲ ಪೂರ್ತಿ ಹೊಡೆತಾರ ಸರ್ ಕಲ್ಲುಗಳು. ಈ ಸೀಟು ಹೊಡೆದಾವ ಸರ್. ಈಗ ನಿನ್ನೆ ಶೋಕೇಸ್ ನಿನ್ನೆ ಕಂಪ್ಲೀಟ್ ಮಾಡಿ ಬಂದೇವು ಸರ್. ಆದರೂ ಮತ್ತೆ ನಿನ್ನೆ ರಾತ್ರಿ ಮತ್ತೆ ಹೊಡೆದಾರ ಸರ್ ಶೀಟ್ ಸರ್. ಸರ್ ನಿನ್ನೆ ಹೊಡೆದಿದ್ದು ಸರ್. ಇದು ನೋಡಿ ಸರ್, ಶೀಟ್ ಪೂರ್ತಿ ಹೊಡೆದೈತೆ ಸರ್. ಇದು ಬಾತ್ರೂಮ್ದಾಗ ಬಿದ್ದೆ ಸರ್.
ಎಲ್ಲ ಹೋಗ್ಯಾವ್ರಿ, ಏನ್ ಮಾಡೋದು ಗೊತ್ತಾಗತ್ತಿಲ್ಲ. ರಾತ್ರಿ ಬೀಳಾತಾವ್ರಿ ಕಲ್.
ರಾತ್ರಿ ಅವ್ರ ಮನೆಯಲ್ಲೇ ನಾವು ಹೋಗಿದ್ದೀವ್ರಿ. ಅವ ಕುಡೋದ್ ಕುಂತಿದ್ದ, ಮಾತಾಡಕ್ ಕುಂತಿದ್ದ. ಹಾ, ನಾವು ಅವ್ರ ಕಲ್ಲ ಒಡೆ
ಪತ್ರೆ ಪಡೆ ಘರ್ ಕೆ ಪರಿಚಯ. ಹಾ, ಬದು ನಮ್ಗ್ ಗೊತ್ತಾಗಿಲ್ರಿ ಸರ್, ನಾವು ಊರಿನಿಂದ ಬಂದಿದ್ದೀರಿ ಮೊನ್ನೆ ಆ ದಿನ.
ಗೊತ್ತಾಗಿದೆ? ಒಟ್ಟು ಹೆದರಿಕೆ ಆಗ್ತಾ ಇದೆ.
ಹಾ.
ಚಾಲೆಂಜ್ ಕೊಡ್ತಾ ಇದ್ದಾರ, ನಾವ್ ಹೊಡೆಯವ್ರ ಏನ್ ಮಾಡೋರ್, ಯಾರ್ ಏನ್ ಮಾಡ್ತಾರ ನೋಡೋಣ ಅಂತ ಹೇಳ್ತಾರ ಅವ್ರು. ಸಣ್ಣ ಹುಡುಗ ಹೊಡಿತ, ಸಣ್ಣವ ಹೊಡಿತಿದ್ದ, ಪುಟ್ಟ ಪುಟ್ಟು ಅಂತ ಅವ್ನ್ ಹೊಡಿತಿದ್ದ ಸರ.
ಸಣ್ಣವ್ರ ಯಾರು?
ಅವ್ರ ಅಣ್ಣ ಅಂತ ಅಂದ್ರ, ಏ ಈ ಚಾಲೆಂಜ್ ಕೊಟ್ಟು ಹೊಡಿತೀನಿ ನಾನು ಹೊಡೆಯವನೇ.
ಅಣ್ಣನ ಹೆಸರೇನು?
ಗುರು ಗುರು ಅಂತ.
ಎಲ್ಲಿ ಮನೆ?
ಹಾ, ಅಲ್ಲಿ ಯಾತೆ ಮನೆ ಅವ್ರದ್ದು?
ಯಾವ್ದು?
ಹಾ, ಸರ್, ಪಕ್ಕದಲ್ಲಿ ಮನೆ ಸರ್.
ಅದ ಬೆಳಗ್ಗೆ ಬಂದೆ ಪೊಲೀಸರು ಕರ್ಕೊಂಡು ಹೋಗಿದ್ರು.
ನಾವ್ ಹೊಡೆಯವನೇ, ಯಾರ್ ಏನ್ ಮಾಡ್ಕೋತಾರ ಮಾಡ್ಕೊಳ್ಳಿ ಅಂತಂದ್ರೆ ಸರ್. ನಮ್ಮ
ರಾತ್ರಿ ಮನೆ ಮೇಲೆ ಕಲ್ ಬೀಳಾಕ್ ಕುಂತಾವ್ರಿ. ಅದಕ್ ನಾವು ಇದನ್ನ ಮಾಡಾಕ ವಿಚಾರ ಮಾಡಾಕ ನಿಮ್ಗ ಕರ್ದಿದ್ರಿ ನಾವು.
ಮೇಲೆ ಕಲ್ಲಂದ್ರೆ?
12 ಗಂಟೆ ರಾತ್ರಿ ರೀ.
ಯಾರು ಬಿಸಾಕ್ತಿದಾರ?
ಹಾ, ಯಾರು ಬಿಸಾಕ್ಯಾರ ಅಂದ್ರೆ ರಾತ್ರಿ 12 ಗಂಟೆಗೆ ಮನಿ ಮೇಲೆ ಕಲ್ಲು ಬೀಳಾಕ್ ಕುಂತಾವ್ರಿ.
ಯಾವಾಗದಿಂದ?
ಹಾ, ಈಗ 2-3 ದಿನ ಆತರಿ ಇಲ್ಲಿ ಬೀಳಾಕ್ ಕುಂತ.
ಈಗ ದೊಡ್ಡ ದೊಡ್ಡ ಕಲ್ಲು ಬಿಸಾಕ್ತಾರ?
ಹಾ, ದೊಡ್ಡ ಈಗ ಸೈಡ್ ಕಡಿ ಕಲ್ರಿ.
ಯಾರು ಬಿಸಾಕ್ತಾರೆ?
ಅದು ಯಾರು 12 ಗಂಟೆಗೆ ರಾತ್ರಿ ಯಾರು ಬೀಸ್ತಾರ ಅನ್ನೋದು ಯಾರಿಗೆ ಗೊತ್ತದ್ರಿ. ಒಟ್ಟು ಇಲ್ಲಿ ಅವ್ರ ಅದ್ ಮಾತಾಡಿದಕ್ಕ ನಿಮ್ಗ ಹೇಳಿದ್ದೀರಿ ನಾವು.
ನೀವು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿಲ್ವಾ?
ಕೊಟ್ಟಿದ್ದೇವ್ರಿ.
ಎಲ್ಲಿ, ರೂರಲ್ ಸ್ಟೇಷನ್?
ಹ್ಮ್.
ಯಾವಾಗ ಕೊಟ್ರಿ?
ಮೊನ್ನೆ ಕೊಟ್ಟಿದ್ದೀವ್ರಿ. 12 ಗಂಟೆ ರಾತ್ರಿಗೆ ಬಂದ್ ಹೋದ್ರಿ ಅವ್ರು.
ನೋಡ್ರಿ, ಪೊಲೀಸರು ಕೂಡ ಬಂದು ನೋಡ್ತಾರೆ, ವೆರಿಫಿಕೇಶನ್ ಮಾಡ್ತಾರೆ. ನೀವು ಕೂಡ ಪೊಲೀಸರ ತನಿಖೆಗೆ ಸಹಕಾರ ಕೊಡ್ಬೇಕು. ಒಂದ್ 2 ದಿನ ಕಾಯ್ಬೇಕು, ನಿಲ್ಬೇಕು, ಯಾರು ಅಂತ ಗಮನಿಸ್ಬೇಕು, ಹೌದಲ್ಲ?
ನಮಸ್ಕಾರ ರೀ. ನಾವಲ್ಲೇ ಅಂಗಡಿ ಕುಂತಿದ್ವಿ. ಅವ್ ಸಣ್ಣವ ಬಡ ಹೊಡಿತಿದ್ದ. ಆಮೇಲೆ ದೊಡ್ಡವ ಬಂದ, ಏ ಇವತ್ತು ರಾತ್ರಿ 12 ಗಂಟೆ ಕಲ್ಲು ಹೋಗಿದ್ದು, ಯಾರು ಯಾವ ಏನ್ ಮಾಡ್ತಾನೆ ನೋಡ್ಕೊಳ್ಳು.
ಯಾರು ಹೇಳಿದ್ರು?
ಗುರು ಹೇಳಿದ.
ಯಾರು ಗುರು ಅಂದ್ರೆ ಯಾರು?
ಮನೆ ಪಕ್ಕದದು.
ನಮ್ಮ ಮನೆ ಪಕ್ಕದವರು.
ಆ ಗುರು ಎನ್ನುವರು ಕಲ್ಲು ಬಿಸಾಕಿದ್ರ?
ಹಾ. ಆಮೇಲೆ 12 ಗಂಟೆ 1 ಗಂಟೆ ಮಟ್ಟ ಬಿಟ್ವಿ. ಆಮೇಲೆ ಪದ್ಮ ಅಂತ ಇದಾರ ಲಾಸ್ಟ್ ಮನೆಯವರು, ಅವ್ರಿಗೆ ಭಾಳ ತೊಂದರೆ ಕೊಡ್ತಾ ಇದ್ರು ಸರ್ ಅವರು. ಭಾಳ ತೊಂದರೆ. ಸಣ್ಣ ಮಕ್ಕಳದ, ಅವ್ ಗಂಡ ದುಡಿಲಿಕ್ಕೆ ಹೋಗ್ತಾನೆ, ಅವ್ರು ಇಡೀ ರಾತ್ರಿ ಅಡ್ಡಾಡ್ತಾರೆ ಪಾಪ. ನಿನ್ನೆ ಲೈಟ್ ಹಚ್ಚಿದ್ರು, ಆವಾಗ ಕಂಡಿದ್ದವ. ಆ ಕಂಡಿದ್ಮ್ಯಾಗ ಮತ್ತೆ ಪೊಲೀಸ್ ಕರ್ಸಿ ಕಚ್ಚಿದ್ದು. ಆ ಪೊಲೀಸ್ ಬಂದು ಏನ್ ಬೇಕಾಗಿದೆ ಯಾರಿಗೆ ಗೊತ್ತಿಲ್ಲ, ಏನ್ ಸಿಗ್ತದೆ ಅವ್ರಿಗೆ?
ಕಲ್ಲು ಬಿಸಾಕ್ತಾರೆ?
ಅಲ್ಲ ಸರ್, ರಾತ್ರಿ 12 ಗಂಟೆ 1 ಗಂಟೆ ಕಲ್ಲು ಹೊಡಿತಾರೆ. ಇವ್ರು ಏನು ಪ್ರಾಬ್ಲಮ್ ಇದೆ ಇವ್ರಿಗೆ ಇಲ್ಲಿಂತ್ರ? ಯಾರು ಮನೆ ಕಲ್ಲು ಹೊಡೆದಿಲ್ಲ, ಬಾಕಿ ಮನೆ ಕಲ್ಲು ಹೊಡಿತಾರೆ ಇವ್ರು.
ಎಂತ ಮನೆ ಮೇಲೆ ಕಲ್ಲು ಹೋಗಿದ್ದಾರೆ?
ಮನೆ ಕಲ್ಲು ಹೊಡಿದಿಲ್ಲ, ಬಾಕಿ ಮನೆ ಕಲ್ಲು ಹೊಡಿತದೆ.
ಇನ್ನು 8 ಗಂಟೆ ಆಗಿದೆ ಸರ್, ಅವಾಗಿನ್ನೂ ಹೊಡಿತಾರೆ ಅವರು.
ಈಗ ಇಲ್ಲಿ ಎಷ್ಟು ಮನೆಗಳಿಗೆ ಎಷ್ಟು ದಿನಗಳಿಂದ ಕಲ್ಲು ಬೀಳ್ತವೆ?
ನಮಸ್ಕಾರ ಸರ್, ನಮಸ್ಕಾರ. ಇಲ್ಲಿ ನಮ್ಮ ಓಣಿಯಲ್ಲಿ ಇದೆಲ್ಲ ಎರಡು ಮನೆ ಬಿಟ್ಟು ಬಾಕಿ ಮನೇಲಿ ಎಲ್ಲ ಕಲ್ಲು ಬೀಳ್ತಿದ್ದಾವೆ. ಅದು ರಾತ್ರಿ 12 ಗಂಟೆ, 1 ಗಂಟೆ, 3 ಗಂಟೆ ಹೊರಗೆ ಬಂದ್ಕೊಳ್ಳಿ ನೋಡ್ಕೊಳ್ಳಿ, ಯಾರೂ ಕಾಣೋದಿಲ್ಲ ಸರ್. ಆ ಕಾರಣಕ್ಕೆ ನಿಮಗೂ ಕರೆದಿದ್ದು ನಾವು ಇಲ್ಲಿ. ಆದ್ರೆ ಭಾಳ ಕಲ್ಲು ಬಿದ್ದು ಎಲ್ಲ ಶೀಟ್ ಎಲ್ಲ ಹೊಡೆದು ಎಲ್ಲ ಹಾಳಾಗೈತದೆ. ಇದು 3 ವರ್ಷ ಹಿಂದ್ಗಡೆ ನಾ ಹೊರಗಿದ್ದೆ. ಆ ಟೈಮಿಗೆ ನಮ್ಮ ತಂದೆಯವರು ನಮ್ಮ ತಾಯಿ ಇದ್ದರು. ಆ ಟೈಮಿಗೆ ಎಲ್ಲ ಶೀಟ್ ಹೊಡೆದ ಕಾರಣಕ್ಕೆ ಎಲ್ಲ ಹೊಸ ಹಾಕಿದ್ರು ಅವರು. ಕಾರಣ ಹೊಸ ಹಾಕಿದ್ಕೊಳ್ಳಿ ಈಗೂ ಚಾಲು ಮಾಡಿದ್ದಾರೆ ಹಾಗೆ. ಅದರ ಪರಿಹಾರ ನಮ್ಗೆ ಪೊಲೀಸರೆಲ್ಲ ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡಿದರು. ಅವ್ರು ಬರ್ತಾರೆ, ಹೋಗ್ತಾರೆ, ನೋಡ್ತಾರೆ. ಯಾರು ಅವ್ರು ನಮಗೆ ಕೇಳ್ತಾರೆ, ಯಾರು ನಿಮ್ಗೆ ಡೌಟ್ ಇದೆ ಅಂತ ಕೇಳ್ತಾರೆ. ನಮ್ಗೆ ಯಾವ ಕಾರಣಕ್ಕೆ ಇದು ಯಾಕೆ?
ಕೆಲವೊಬ್ರು ಹೇಳ್ತಾರಲ್ಲ, ಯಾರು ಹೆಸರು ಹೇಳ್ತಿದ್ದಾರೆ.
ಅದು ಈಗ ಹೆಸರು ಹೇಳ್ತಾರೆ ಸರ್, ಮೊದಲು ನಾ ಹೆಸರು ಹೇಳ್ತಿದ್ದಿಲ್ಲ. ಈಗ ನಿನ್ನೆ
ನಿಮ್ಗೆ ಯಾರ ಮೇಲೆ ಅನುಮಾನ ಇದೆ?
ಈಗ ಸರ್, ಈಗ ನಿನ್ನೆ ಆಗದ ಕಾರಣಕ್ಕೆ ಇಲ್ಲಿ ಮನೆ ಬಾಜು ಪಕ್ಕದಲ್ಲಿ ಇರುವ ಅವನು ವ್ಯಕ್ತಿ ಇದ್ದಾನೆ ಸರ್, ಅವನು ಗುರು ಪ್ರಸಾದ್ ಅಂತೆ. ಅವ್ನು ನಾನು ನಿನ್ನೆ ಚಾಲೆಂಜ್ ಮಾಡಿದ್ದಾನೆ ಅಂತೇಳಿ. ನಾನು ಇದ್ದಿದ್ದಿಲ್ಲ ಸರ್, ನಾನು ಸ್ವಲ್ಪ ಹೊರಗಿದ್ದೆ ಆಫೀಸದಲ್ಲಿ. ಆ ನಂತರ ಇವನು ಲೇಡೀಸ್ಗಳಿಗೆ ಚಾಲೆಂಜ್ ಮಾಡಿದ್ದಾನೆ ಅಂತೇಳಿ, ನಾನು ಹೊಡೆಯವ ಇದು ಏನಂತ ನಾನು ನೋಡ್ತೀನಿ ಅಂತ ಹೇಳಿ.